ಹಾಯ್, ಹಲೋ, ನಮಸ್ಕಾರ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಶುಂಠಿ ಬೆಲೆ ಮತ್ತೆ ಏರಿಕೆ ಕಂಡಿದೆ ನಮ್ಮ ಕರ್ನಾಟಕದಲ್ಲಿ ಅಂತಲೇ ಹೇಳ್ಬೋದು. ಜಿಂಜರ್ ಬೆಲೆ ಗಗನಕ್ಕೆ ಏರುತ್ತಾ ಹೋಗುತ್ತಿದೆ ನೋಡಿ. ರೈತರಿಗೆ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ನೋಡ್ತಾ ಹೋಗೋಣ, ಪ್ರತಿ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಇವತ್ತಿನ ರೇಟ್. ಶುಂಠಿ ಬೆಲೆ ನಿನ್ನೆಗಿಂತ ಮತ್ತೆ ನೋಡಿ ಈ ವರ್ಷದಲ್ಲಿ ಪ್ರಥಮ ಬಾರಿಗೆ ಅಂತಲೇ ಹೇಳ್ಬೋದು ಮತ್ತೆ ಏರಿಕೆ ಆಗಿದ್ದು. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದರೆ ನೋಡ್ತಾ ಹೋಗೋಣ ಬನ್ನಿ. ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ಪ್ರೈಸ್ ನೋಡ್ತಾ ಹೋಗೋಣ. ಪ್ರತಿ 60 ಕೆಜಿಗೆ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ. ನೋಡಿ, ರೆಗೋಡಿ ಜಿಂಜರ್ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳು ಶಿವಮೊಗ್ಗದಲ್ಲಿ ಬರ್ತಾವ. ನೋಡ್ತಾ ಹೋಗೋಣ ಬನ್ನಿ. ರೆಗೋಡಿ ಜಿಂಜರ್ ರೇಟ್ ನೋಡ್ತಾ ಹೋಗೋಣ. ಪ್ರತಿ ಕೆಜಿಗೆ ಬಂದ್ಬಿಟ್ಟು 42 ರೂಪಾಯಿ ನಡೀತಾ ಇದೆ ನೋಡಿ ಇವತ್ತಿನ ರೇಟ್. ಹಾಗಾದರೆ ಪ್ರತಿ 60 ಕೆಜಿಗೆ ಬಂದ್ಬಿಟ್ಟು ನೋಡ್ತಾ ಹೋಗೋಣ. ನೋಡಿ, ನಿನ್ನೆಗಿಂತ ಮತ್ತೆ ಏರಿಕೆ ಅಂತ ಹೇಳ್ಬೋದು. 2500 ರೂಪಾಯಿಂದ ಹಿಡಿದು 2550 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ತಿಳಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ನೋಡಿಬಿಡೋಣ. 4200 ರೂಪಾಯಿಂದ ಹಿಡಿದು 4250 ರೂಪಾಯಿ ಈ ವರ್ಷದಲ್ಲಿ ಪ್ರಥಮ ಬಾರಿಗೆ ಅಂತಲೇ ಹೇಳ್ಬೋದು ಮತ್ತೆ ಏರಿಕೆ ಕಂಡಿದೆ ನೋಡಿ. ಹಾಗಾದರೆ ಹಿಮಾಚಲ ಜಿಂಜರ್ ನೋಡ್ತಾ ಹೋಗೋಣ. ಹಿಮಾಚಲ ಜಿಂಜರ್ ರೇಟ್ ಬಂದ್ಬಿಟ್ಟು ನೋಡ್ತಾ ಹೋಗೋಣ. ನೋಡಿ, ಪ್ರತಿ ಕೆಜಿಗೆ ಬಂದ್ಬಿಟ್ಟು 50 ರೂಪಾಯಿ ನಡೆದಿದೆ ನೋಡಿ ಇವತ್ತಿನ ರೇಟ್. ಹಾಗಾದರೆ ಪ್ರತಿ 60 ಕೆಜಿಗೆ ರೇಟ್ ಬಂದ್ಬಿಟ್ಟು ನೋಡ್ತಾ ಹೋಗೋಣ ಎಷ್ಟಾಗುತ್ತೆ ಅಂತ. ನೋಡಿ, ಪ್ರತಿ 60 ಕೆಜಿಗೆ ಬಂದ್ಬಿಟ್ಟು 3000 ರೂಪಾಯಿಂದ ಹಿಡಿದು 3100 ರೂಪಾಯಿವರೆಗೂ ಕೂಡ ನಡೆದಿದೆ ನೋಡಿ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ಬಂದ್ಬಿಟ್ಟು ನೋಡ್ತಾ ಹೋಗೋಣ. ಪ್ರತಿ ಕ್ವಿಂಟಲ್ಗೆ ಏನು ರೇಟ್ ನಡೆದಿದೆ? 5000 ರೂಪಾಯಿ ನಡೆದಿದೆ ನೋಡಿ ಪ್ರತಿ ಕ್ವಿಂಟಲ್ಗೆ ರೇಟ್ ಹಿಮಾಚಲ ಜಿಂಜರ್ ಶಿವಮೊಗ್ಗದಲ್ಲಿ. ನೋಡಿ, ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು 47 ವರ್ಷಗಳಿಂದ ಒಂದು ಕಂಪನಿಯಾಗಿರುವ ನಡೆಸಿಕೊಂಡಿರುವ ಬಂದಿರುವ ಕಂಪನಿ ಆಗಿರುತ್ತೆ. ನೀವೇನಾದರೂ ಶುಂಠಿಯನ್ನು ಸೇಲ್ ಮಾಡೋಕ್ಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ, ಹೋಗಿ ಶುಂಠಿಯನ್ನು ಸೇಲ್ ಮಾಡ್ಬೋದಾಗಿರುತ್ತೆ ನೋಡಿ. ಅದೇ ರೀತಿಯಾಗಿ ಮೈಸೂರು ಬಂಡಿಪಾಳ್ಯ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ರೇಟ್ ಬಂದ್ಬಿಟ್ಟು ಎಷ್ಟಿದೆ ಅಂತ. ನೋಡಿ, ಪ್ರತಿ 60 ಕೆಜಿಗೆ ಬಂದ್ಬಿಟ್ಟು ಮೈಸೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋದರೆ ನೋಡಿ, ಪ್ರತಿ 60 ಕೆಜಿಗೆ ಬಂದ್ಬಿಟ್ಟು 1900 ರೂಪಾಯಿಂದ ಪ್ರಾರಂಭವಾಗಿ ಚಿಕ್ಕದು ಏನಾದರೂ ಇದ್ದರೆ ಚೆನ್ನಾಗಿದ್ದರೆ 2400 ರೂಪಾಯಿ, 450 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ, ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗಿದೆ ಅಂತ. ನೋಡಿ, 2900 ರೂಪಾಯಿಂದ ಹಿಡಿದು 3300 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ನೋಡ್ತಾ ಹೋಗೋಣ. ಬೆಂಗಳೂರಿನಲ್ಲಿ ಏನು ರೇಟ್ ಆಗಿದೆ ಪ್ರತಿ 60 ಕೆಜಿಗೆ ಅಂತ. ನೋಡಿ, ಪ್ರತಿ 60 ಕೆಜಿಗೆ ಬಂದ್ಬಿಟ್ಟು ಸಾರಿ ಪ್ರತಿ ಕ್ವಿಂಟಲ್ಗೆ ನೋಡಿ 2700 ರೂಪಾಯಿಂದ ಹಿಡಿದು 4400 ರೂಪಾಯಿಂದ ಹಿಡಿದು 5000 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ ಫ್ರೆಂಡ್ಸ್ ಬೆಂಗಳೂರು ಮಾರ್ಕೆಟ್ನಲ್ಲಿ. ಅದೇ ರೀತಿಯಾಗಿ ರಾಮನಗರದಲ್ಲಿ ನೋಡ್ತಾ ಹೋಗೋಣ. ರಾಮನಗರದಲ್ಲಿ ಪ್ರತಿ 60 ಕೆಜಿಗೆ ಬಂದ್ಬಿಟ್ಟು ನೋಡಿ ನಿಮಗೆ ರಾಮನಗರದಲ್ಲಿ 1900 ರೂಪಾಯಿಂದ ಹಿಡಿದು 2500 ರೂಪಾಯಿ, 600 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋದರೆ ನೋಡಿ ಚೆನ್ನಾಗಿದ್ದರೆ 4400 ರೂಪಾಯಿಂದ ಹಿಡಿದು 5000 ರೂಪಾಯಿ, 5100 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಅದೇ ರೀತಿಯಾಗಿ ನಿಮಗೆ ಈ